ಮನುಷ್ಯನ ಮತ್ತೊಂದು ಶತ್ರು ಅಹಂಕಾರ. ನೀವು ಯಾವುದಾದರೂ ಅಮೂಲ್ಯವಾದ ವಸ್ತುವನ್ನ ಪಡ್ಕೊಂಡಾಗ, ನಿಮಗೆ ಯಾರಿಗೂ ಸಿಗದೇ ಇರುವಂತಹ ಯಶಸ್ಸು ಸಿಕ್ಕಾಗ, ಆಗ ನಿಮ್ಮೊಳಗಿರೋ ಅಹಂಕಾರ ಜಾಗೃತವಾದ್ರೆ ಈ ಅಹಂಕಾರ ನಿಮ್ಮ ಶತ್ರುನೋ ಅಥವಾ ನಿಮ್ಮ ಮಿತ್ರನೋ, ಇದು ನಿಮ್ಮ ವಿವೇಚನೆಯ ಮೇಲೆ ನಿರ್ಧಾರವಾಗತ್ತೆ. ಹೇಗೆ ಅಂದ್ರೆ, ನೀವು ತುಂಬಾನೇ ಬಲಶಾಲಿಯಾಗಿರ್ತೀರ, ನಿಮ್ಮಲ್ಲಿ ಅಹಂಕಾರ ಬಂದ್ಬಿಡತ್ತೆ. ಆಗ ನೀವು ವಿವೇಚನೆಯನ್ನ ಉಪಯೋಗಿಸದೇ ಇದ್ರೆ, ಆ ಶಕ್ತಿಯನ್ನ ದುರುಪಯೋಗ ಮಾಡಿಕೊಂಡು ತಪ್ಪು ಕೆಲಸ ಮಾಡೋಕ್ ಶುರು ಮಾಡಿದ್ರೆ, ಆಗ ಮಾಮ ಶ್ರೀ ಕಂಸನಿಗೆ ಏನಾಯ್ತು ಅದೇ ರೀತಿ ನಿಮಗೂ ಕೂಡ ಆಗತ್ತೆ. ಆದ್ರೆ ನಿಮಗೆ ನಿಮ್ಮ ಪ್ರೀತಿಯ ಬಗ್ಗೆ, ನಿಮ್ಮ ಸಮರ್ಪಣೆ ಬಗ್ಗೆ ಅಹಂಕಾರ ಅನ್ನೋದಿದ್ರೆ, ನಾನು ಯಾರನ್ನ ಪ್ರೀತಿಸ್ತೀನೋ ಅವರಿಗೆ ನಾನು ನನ್ನ ಒಂದೊಂದು ಅಂಗನೂ ಸಮರ್ಪಿಸ್ತೀನಿ ಅಂದ್ರೆ, ಆಗ ನೀವು ದಧೀಚಿಯ ಹಾಗೆ ಶ್ರೇಷ್ಠರೂ ಆಗಬಹುದು. ಈ ಅಹಂಕಾರ ಸಂಪೂರ್ಣ ಪ್ರಪಂಚವನ್ನೇ ಹಿಡಿದು ನಿಲ್ಲಿಸತ್ತೆ. ಇದನ್ನ ನಿಮ್ಮ ಮಿತ್ರನನ್ನಾಗಿ ಮಾಡ್ಕೊಳ್ಳಿ. ಹಾಗೆ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ.